ಇವ್ರ ಹತ್ರ ಸಾವಿರ ಸಲ ಹೇಳಿದ್ದೇನೆ, ಇವತ್ತು ಕರೆಂಟು ಹೋಗುವ ದಿವಸ ತೋಟಕ್ಕೆ ಸ್ಪ್ರಿಂಕ್ಲರ್ ಬಿಡಬೇಡಿ, ನನಗೆ ಆಗಾಗ ಹೋಗಬೇಕಾಗ್ತದೆ, ಈ ಸಣ್ಣ ಮಕ್ಕಳೆಲ್ಲಿರುವಾಗ ಕಟ್ಟಿಕೊಂಡು ನನಗೆ ಕಷ್ಟ ಆಗ್ತದೆ ಅಂತ ಹೇಳಿದ ಮಾತು ಒಂದು ಕೇಳ್ತಾರೆ ಇವರು? ಇಲ್ಲ. ಒಂದು 10 ಸಲ ಕರೆಂಟ್ ಹೋಗ್ಲಿಕ್ಕಾಯಿತು, ಇನ್ನು ಸ್ಪ್ರಿಂಕ್ಲರನ್ನು ಸಹ ಬದಲಿಸಬೇಕು. ಯಾರ ಹತ್ರ ಹೇಳೋದು ಕಷ್ಟ. ಹ್ಞೂ, ಹತ್ತು ಮೆಲ್ಲ. ಹಾಂ, ಈ ಸ್ಪ್ರಿಂಕ್ಲರ್ ಬದಲಿಸುವಾಗ ನೀರು ಸಹ ರಟ್ಲಿಕ್ಕೆ ಆಯ್ತು, ಇನ್ನು ಇಡೀ ಒದ್ದೆ. ಕರೆಂಟ್ ಹೋಯ್ತಾ ವಾಪಸ್? ಹೇಳಿದೆ ಇವತ್ತು ಕರೆಂಟ್ ಹೋಗೋ ದಿವಸ ಅಂತ. ಇನ್ನು ಫೋನ್ ಮಾಡಿ ಹೇಳುದು ನಾನಿನ್ನು ಇವತ್ತು ಬದಲಿಸ್ಲಿಕ್ಕೆ ಬರೋದಿಲ್ಲ, ಇನ್ನು ನಾಳೆ ನೀರು ಹಾಕುದು. ಹಾಂ, ಇದೆಂತ ಬೇಲಿ ಎಲ್ಲ ಮುರಿದಿದೆ. ಹಾಂ, ಇದು ದನಗಳ ಕೆಲಸ. ಹೇಳಿದೆ ಅವತ್ತೇ ಈ ಬೇಲಿ ಬೇಡ, ನಾವು ಸರಿಗೆದು ಹಾಕುವ ಮುಳ್ಳು ತಂತಿ ಬೇಲಿ ಅಂತ ಕೇಳ್ತಾರ? ಇಡೀ ತೋಟ ಬಂದು ಈ ದನ ಈ ಹಾಳೆ ಪೂಂಬಾಳೆ ಹುಲ್ಲು ಎಲ್ಲ ತಿಂದಿದೆ. ಹಾಂ, ಇಲ್ಲಿ ಹುಲ್ಲು ತುಂಬ ಉಂಟು. ನಾಳೆ ಕೆಲಸದವ್ರ ಹತ್ರ ಇಲ್ಲಿಂದ ಹೆರಿಲಿಕ್ಕೆ ಹೇಳಬೇಕು ದನಕ್ಕೆ, ಬೇಕಾಷ್ಟು ಉಂಟು ಇಲ್ಲಿ. ಸ್ಪ್ರಿಂಕ್ಲರ್ ನೀರು ಬೀಳುವ ಕಾರಣ ಸ್ವಲ್ಪ ಒಳ್ಳೆದುಂಟು ಹುಲ್ಲಿಲ್ಲಿ. ಹೇಳಿದೆ ಅವತ್ತು ಈ ಅಡಿಕೆಗೆಲ್ಲ ಕುರಿ ಗೊಬ್ಬರ ಹಾಕುದು ಬೇಡ ಬೇಡ ಅಂತ ಕೇಳ್ತಾರೆ. ಇಡೀ ಕುರಿ ಗೊಬ್ಬರದ ವಾಸನೆಗೆ ನಾಯಿ ಎಲ್ಲ ಒಕ್ಕಿಟ್ಟಿದೆ. ನನ್ನಿಂದ ಸಾಧ್ಯ ಇಲ್ಲ, ಎಷ್ಟು ಹೇಳುದೆನ್ನು. ಶೋ ದೇವ, ಇಡೀ ಬಾಳೆ ಬಿದ್ದು ಹೋಗಿದೆ ಈ ಹಂದಿಗಳ ಉಪದ್ರದಲ್ಲಿ. ಯಾರ ಹತ್ರ ಹೇಳುದು, ಇಡೀ ಬುಡವನ್ನೇ ಅಲುಗಾಡಿಸಿ ಬಿಟ್ಟಿದೆ. ಇನ್ನು ಎಲ್ಲಿಂದ ಬಾಳೆಕಾಯಿ, ಬಾಳೆ ಎಲೆ ಬೇಕು ಅಂತ ಹೇಳಿದ್ರೆ ಮತ್ತೆ ಎಲ್ಲಿಂದ ತರುದು? ಈ ಹಂದಿಗಳ ಉಪದ್ರಕ್ಕೆ ಮೊದಲೆಂತಾರು ಮಾಡಬೇಕು. ಹೇಳಿದೆ ಅವತ್ತು ಉರುಳಾಕಿಡುವ ಅಂತ, ಅದಕ್ಕೆ ಸಹ ಕೇಳಲಿಲ್ಲ. ಈ 4 ಪೂಂಬಾಳೆಗಳನ್ನು ಹೆಕ್ಕಿಕೊಂಡು ಹೋಗುವ, ದನಕ್ಕಾದರೂ ಕೊಡ್ಲಿಕ್ಕೆ ಆಗ್ತದೆ. ನಾಳೆ ಕೆಲಸದವ್ರ ಹತ್ರ ಈ ತೋಟಕ್ಕೆ ಬರಲಿಕ್ಕೆ ಹೇಳಬೇಕು. ಅಡಿಕೆ ಬೇಕಾಷ್ಟು ಬಿದ್ದಿದೆ, ಈ ಸೋಗೆನೆಲ್ಲ ಕೊಚ್ಚಿ ಬುಡಕ್ಕೆ ಇಡಲಿಕ್ಕೆ ಹೇಳಬೇಕು. ಇಲ್ಲದಿದ್ದರೆ ಎಲ್ಲ ಅಡ್ಡದಿಡ್ಡಿ ಬಿದ್ದುಕೊಂಡು ಈ ಬೇರೆ ದನಗಳಿಗೆ ಸುಲಭ ಆಗಿದೆ, ಇಲ್ಲಿ ಸುಲಭದಲ್ಲಿ ಸಿಗ್ತದೆ ಅಂತ. ಓ, ಇಲ್ಲಿ ತಿಮರೆ ಬೇಕಾಷ್ಟುಂಟು, ಕೊಯ್ಕೊಂಡು ಹೋದರೆ ನಾಳೆ ಚಟ್ನಿ ಮಾಡ್ಬೋದಾ ಅಂತ. ಒಳ್ಳೇದಿದು. ಎಂಥದ ಈ ಸಲ ಫಸಲೆಲ್ಲ ಕಮ್ಮಿ. ಇವ್ರ ಹತ್ರ ಬರೋ ವರ್ಷ ಕುರಿ ಗೊಬ್ಬರ ಎಲ್ಲ ಬೇರೆ ಹಾಕಿಸ್ಬೇಕು, ಸ್ವಲ್ಪ ಆದರೂ ಇಳುವರಿ ಬಾರದಿದ್ದರೆ ಹೇಗೆ? ಆ ಹಂದಿ ಬೀಳಿಸಿದ ಬಾಳೆ ಗಿಡದಿಂದ ಆ ಎಲೆಯನ್ನೆಲ್ಲ ಕೊಯ್ದು ತರಲಿಕ್ಕೆ ಹೇಳಬೇಕು. ಮತ್ತು ಇದು 4 ದಿನ ಕಾಪಿ ಕೊಡಲಿಕ್ಕಾಗ್ತದೆ ಕೆಲಸದವರಿಗೆ, ಮತ್ತು ಕೊಟ್ಟಿಗೆ ಆದರೂ ಮಾಡಿಡ್ಬೋದು. ಇಲ್ಲದ್ರೆ ಬಾಳೆ ಎಲೆ ಸಹ ದಂಡ ಅಂತೂ ಎಲ್ಲ ಲಗಡಿ ಕೊಟ್ಟಿದೆ, ಎಷ್ಟು ಹೋಯಿತು. ಹಾಂ, ಒಂದು 4 ಪೇರಳೆ ಕೊಡಿಯನ್ನು ಸಹ ಕೊಯ್ದುಕೊಂಡ್ರೆ ತಂಬುಳಿಗೆ ಆಗ್ತದೆ. ಇವತ್ತು ಮಧ್ಯಾಹ್ನಕ್ಕೆ ರಪ್ಪ ಒಂದು ತಂಬುಳಿ ಕೂಡ ಮಾಡಿ ಬಿಡುವ, ಒಳ್ಳೆಯದು. ಮೊಸರು ಹಾಕಿ ಊಟ ಮಾಡಲಿಕ್ಕೆ, ಮಜ್ಜಿಗೆ ಹಾಕಿ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಜೀಗುಜ್ಜೆ ಹೂ ಹೋಗಿದ ಅಂತ. ಆಯಿತು, ಜೀಗುಜ್ಜೆ ಆದರೆ ಈ ಸಲ ಒಂದಿಷ್ಟು ಚಿಪ್ಸ್ ಮಾಡಿಡಬೇಕು. ಸುಮಾರು ಸಮಯ ಆಯಿತು ಚಿಪ್ಸ್ ತಿನ್ನದೆ. ಓ, ಆಚೆ ತುದಿಗೊಮ್ಮೆ ಹೋದರೆ ಒಳ್ಳೇದಿತ್ತಾ ಅಂತ. ಇನ್ನು ಮಾವಿನಕಾಯಿ ಫಲ ಹೋಗಿದ್ರೆ ಮಾಂಬಳಾದರೂ ಮಾಡ್ಬೋದು. ಈ ಕಾಟು ಮಾವಿನ ಹಣ್ಣು ಸ್ವಲ್ಪ ಒಳ್ಳೇದುಂಟು, ಆಚೆದು ಒಳ್ಳೇದಿಲ್ಲ. ಆದರೆ ಈಗ ಹೊತ್ತಾಯ್ತಾ ಅಂತ. ಹಾಂ, ಕೆಲಸದವರಿಗೆ ಕಾಪಿಗೆ ಹೊತ್ತಾಯ್ತಾ ಅಂತ. ಇಲ್ಲಿಂದಲೇ ಒಂದು ಕೂಕಿಲ ಹಾಕಿ ಬಿಡುವ, ಮತ್ತೆ ಮನೆಗೆ ಹೋದರೆ ವಾಪಸ್ ಬರಬೇಕಾಗ್ತದೆ. ಚಾಪರ ಅಂಡ್ ಚಾಪರ್ರ. ಹಾಂ, ಬಲೆ ಬಲೆ ಯಾರು? ಹಾಂ, ಐನ್ ಬುಕ್ಕ ಎಲ್ಲ ತುಂಬೋಲಿ. ಹಾಂ.